ಈ ಕಾಯ್ದಿಟ್ಟ ಅರಣ್ಯದಲ್ಲಿ ಕೆಲ ಗ್ರಾಮ ಪಂಚಾಯಿತಿಗಳು, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯಿಂದ ಈ ಅರಣ್ಯದಲ್ಲಿ ಗ್ರ್ಯಾಂಟ್ ಹಾಕಿ ಚೆಕ್ ಡ್ಯಾಮ್ ನಿರ್ಮಾಣ ಮಾಡ್ಯಾರ. ಈ ಚೆಕ್ ಡ್ಯಾಮ್ ನಿರ್ಮಾಣ ಮಾಡಿರೋದ್ರಿಂದ ಹಕ್ಕಿ ಪಕ್ಷಿಗಳಿಗೆ ನೀರು ಸಿಗ್ತೈತಿ. ಆದರೆ ಈ ನೀರು ಜನವರಿ ಅಷ್ಟೊತ್ತಿಗೆ ಎಲ್ಲ ಬತ್ತಿ ಹೋಕತಿ, ಜಲಾಶಯ ಬತ್ತಿ ಹೋಕತಿ. ಯಾಕಂದ್ರೆ ಇಲ್ಲಿ ಮಣ್ಣಿನ ಭೂಪ್ರಾಂತ ಅಲ್ಲದು, ಕಲ್ಲಿನ ಭೂಪ್ರಾಂತ, ಎಲ್ಲ ಹಿಮ್ಕ್ಯಂಡು ಹೋಗ್ಬಿಡತ್ತೆ ನೀರು. ಇದು ಜನವರಿ ಅಷ್ಟೊತ್ತಿಗೆ ಎಲ್ಲ ನೀರು ಹೋಗ್ಬಿಡ್ತೈತಿ ಇದರಲ್ಲಿ. ಹಕ್ಕಿ ಪಕ್ಷಿಗಳು ಅಲ್ಲಿವರೆಗೂ ವಾಸವಾಗಿರ್ತವೆ ಇಲ್ಲಿ. ಇದು ಯಾವ ನೀರು ಕಡಿಮೆ ಆತು ಮುಂದಕ್ಕೆ ಪ್ರಯಾಣ ಮಾಡ್ತಾವೆ.